ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮೊನ್ನೆ ಇಪ್ಪತ್ತೊಂಬತ್ತು ರಂದು ನಡೆದ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ರಾಜಕೀಯ ಪ್ರೇರಿತ ಚುನಾವಣೆಯಲ್ಲದಿದ್ದರೂ ಇದರಲ್ಲಿ ಬಿಜೆಪಿ ಪಕ್ಷದವರು ಗೊಂದಲ ಸೃಷ್ಟಿಸಿ ಮತ ಎಣಿಕೆಯಾಗದಂತೆ ಮಾಡಿದರು ಎಂದು ಆರೋಪಿಸಿದ ಅವರು, ಎರಡು ಬೂತ್ನ ಮತಗಳನ್ನು ಎಣಿಕೆ ಮಾಡಲು ಸೂಚಿಸಿದರೆ ತಗಾದೆ ತೆಗೆದು ಪ್ರತಿಭಟನೆಗೆ ನಿಂತ ಬಿಜೆಪಿಗರು ಪ್ರತಿಭಟನೆ ನೆಪದಲ್ಲಿ ತಾಲೂಕಿನಲ್ಲಿ ಕಾಂಗ್ರೆಸ್ ಅಭಿವೃದ್ಧಿ ಸಹಿಸದೆ ಬಾಯಿಗೆ ಬಂದಂತೆ ಮಾತನಾಡಿದರು. ಮೊದಲು ಮಾತನಾಡುವ ಸಂಸ್ಕೃತಿಯನ್ನು ಮಾಜಿ ಸಚಿವರು ಹಾಗೂ ಅವರ ಹಿಂಬಾಲಕರು ಕಲಿಯಬೇಕು ಎಂದು ಎಚ್ಚರಿಸಿದರು. ಹುಬ್ಬಳ್ಳಿ ಈರಣ್ಣ ಎನ್ನುವ ಬಿಜೆಪಿ ಹಿರಿಯ ವಕ್ತಾರ ಎಲ್ಲಿ ಯಾರಿಗೆ ಹೇಗೆ ಮಾತನಾಡಬೇಕು ಎನ್ನುವುದನ್ನು ಕಲಿಯಬೇಕು. ತಾವು ತಮ್ಮ ಹಿರಿತನಕ್ಕೆ ತಕ್ಕಂತೆ ಸೌಜನ್ಯ ರೀತಿಯಲ್ಲಿ ಮಾತನಾಡದೆ ಸಭೆಯಲ್ಲಿ ಅವಾಚ್ಯ ಪದಗಳನ್ನು ಹಗುರವಾಗಿ ಮಾತನಾಡುವುದನ್ನು ನಿಲ್ಲಿಸಬೇಕು. ನಮಗೂ ಮಾತನಾಡಲು ಬರುತ್ತದೆ, ನಾವು ಅಷ್ಟು ಕೀಳ ಮಟ್ಟಕ್ಕೆ ಇಳಿದು ಮಾತನಾಡುವುದಿಲ್ಲ. ನಮಗೆ ನಮ್ಮ ಮನೆಯವರು ಹಾಗೂ ಪಕ್ಷದ ಹಿರಿಯರು ಮಾತಿನ ಸಂಸ್ಕೃತಿಯನ್ನು ಕಲಿಸಿದ್ದಾರೆ ಎಂದರು. ನೀವು ಸಹ ಶಾಸಕ ಸಚಿವ ಸ್ಥಾನದಲ್ಲಿ ಮೂರು ಹುದ್ದೆಗಳನ್ನು ನಿಭಾಯಿಸಿ ಆಡಳಿತ ನಡೆಸಿದ್ದೀರಿ. ನೀವು ಅಧಿಕಾರದಲ್ಲಿದ್ದಾಗ ತಾಲೂಕಿಗೆ ಏನು ಕಿತ್ತು ಗುಡ್ಡೆ ಹಾಕಿದ್ದೀರಿ, ತಾಲೂಕಿನಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀರಿ ಎನ್ನುವುದನ್ನು ಆತ್ಮಾವಲೋಕನ ಮಾಡಿಕೊಳ್ಳಿ ಎಂದು ಹಾಲಪ್ಪ ಆಚಾರ್ಗೆ ಸಂಗಮೇಶ ಗುತ್ತಿ ತಿರುಗೇಟು ನೀಡಿದರು. ನಮ್ಮ ಶಾಸಕ ಬಸವರಾಜ ರಾಯರೆಡ್ಡಿ ಆಡಳಿತಾವಧಿಯಲ್ಲಿ ಮಾಡಿದ ಕೆಲಸಗಳನ್ನೇ ನಿಮಗೆ ಉಳಿಸಿ ಬೆಳೆಸಲಾಗಲಿಲ್ಲ. ನಮ್ಮ ಶಾಸಕರು ಚಿಲ್ಲರೆ ಕೆಲಸ ಮಾಡುವಷ್ಟು ಹೀನ ಪ್ರವೃತ್ತಿಯವರಲ್ಲ. ಅವರು ತಾಲೂಕಿನಲ್ಲಿ ಮಾಡುತ್ತಿರುವ ಅಭಿವೃದ್ಧಿ ನಿಮಗೆ ಸಹನೆ ಇಲ್ಲ, ಅದಕ್ಕೆ ಮನಬಂದಂತೆ ನೀವು ನಿಮ್ಮ ಹಿಂಬಾಲಕರು ಭ್ರಮೆಗೊಂಡು ಮಾತನಾಡುತ್ತಿದ್ದಾರೆ ಎಂದರು. ನಮ್ಮ ತಾಲೂಕು ಯಾರಿಂದ ಅಭಿವೃದ್ಧಿಯಾಗಿದೆ ಎನ್ನುವುದು ನಮ್ಮ ತಾಲೂಕಿನ ಮತದಾರರಷ್ಟೇ ಅಲ್ಲ, ರಾಜ್ಯದ ಜನ ಹೇಳುತ್ತಿದ್ದಾರೆ. ಯಾರೋ ಏನೋ ಎಂದರು ಅಂದರೆ ನಮ್ಮದೇನು ಹಾಳಾಗುವುದಿಲ್ಲ, ಆನೆ ಹೋಗ್ತಿರುತ್ತೆ, ಶ್ವಾನ ಬೋಗಳ್ತಿರುತ್ತೆ ಅಂತ ಆನೆ ತಲೆ ಕೆಡಿಸಿಕೊಳ್ಳೋದಿಲ್ಲ ಎಂದು ವ್ಯಂಗ್ಯವಾಗಿ ತಿರುಗೇಟು ಟಾಂಗ್ ನೀಡಿದರು. ಎಪಿಎಂಸಿ ಆವರಣದಲ್ಲಿ ಭಜನೆ ಮಾಡಿದವರು ಮುಂದೆಯೂ ಭಜನೆಯನ್ನೇ ಮಾಡಲಿದ್ದಾರೆ ಎಂದು ವ್ಯಂಗ್ಯವಾಡಿ ಅವರಿಗೆ ಕಾನೂನು ಸಂವಿಧಾನ ಎಂದರೆ ಏನು ಎನ್ನುವುದು ಗೊತ್ತಿಲ್ಲ ಮತ್ತು ಇವರ ಬಿಜೆಪಿ ಹಿರಿಯ ಹಾಗೂ ಕೇಂದ್ರ ಮಂತ್ರಿ ಅಮಿತ್ ಶಾ ಅವರು ಕೂಡ ನಾಲಿಗೆ ಹಿಡಿತವಿಲ್ಲದವರು. ಅವರು ಸಂವಿಧಾನ ಶಿಲ್ಪಿ ಡಾ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ, ಅವರು ಕೂಡ ಕ್ಷಮೆಯಾಚಿಸಬೇಕು ಎಂದು ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ನಂತರ ಸಿದ್ದಯ್ಯ ಕಳ್ಳಿಮಠ ಮಾತನಾಡಿ, ಕೃಷಿ ಪತ್ತಿನ ಚುನಾವಣೆಯಲ್ಲಿ ಗೆದ್ದರೆ ನಮಗೇನು, ಆದರೆ ಯಲಬುರ್ಗಾ ಬಿಜೆಪಿ ವಕ್ತಾರ ಈರಣ್ಣ ಹುಬ್ಬಳ್ಳಿ ಶಾಸಕರಿಗೆ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬಾಯಿಗೆ ಬಂದಂತೆ ಅವಾಚ್ಯ ಪದಗಳನ್ನಾಡಿದ್ದು ಅವರು ಕೂಡಲೇ ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು, ಇಲ್ಲವಾದಲ್ಲಿ ಅವರ ಮನೆಗೆ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿ ಪಟ್ಟಣದ ಪೊಲೀಸ್ ಇಲಾಖೆಗೆ ತೆರಳಿ ಪಿಎಸ್ಐ ಟಿ ಗುರುರಾಜ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸುಧೀರ ಕೊರಳಳ್ಳಿ, ಗಗನ್ ನೋಟಗಾರ, ಮುತ್ತು ವಾಲ್ಮೀಕಿ, ಯಮನೂರಪ್ಪ ಕಟ್ಟಿಮನಿ, ರಫಿ ಮಂಡಲಗಿರಿ, ಹಂಪೆಯ ಹಿರೇಮಠ, ದಾನರೆಡ್ಡಿ, ರಾಮಣ್ಣ ಬಂಕದಮನಿ, ವೀರಯ್ಯ ತೋಂಟದಾರ್ಯಮಠ, ಕೆರಿಬಸಪ್ಪ ನಿಡಗುಂದಿ, ಶಿವಾನಂದ ಬಣಕಾರ, ಪ್ರಶಾಂತ ಆರಬೆರಳಿನ, ಅಶೋಕ ತೋಟದ, ದಸ್ತಗಿರ್ಸಾಬ ರಾಜೂರ, ರಫಿ ಹಿರೇಹಾಳ, ನಿಂಗಪ್ಪ ಗೊಳ್ಳೆಕೊಪ್ಪ ಇನ್ನಿತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಗೊತ್ತಾಗುತ್ತೆ ಯಾರ್ದು ದೌರ್ಜನ್ಯ.
ಮುಂದಾಲೋಚನೆ.
ಬರ್ತಾನೆ ಅಂತಕ್ಕಂಥದ್ದು ಬಹಳ ಬಹಳ ನೋವಿನ ಸಂಗತಿ ಅಲ್ಲ.
ನಾವು ಮಾಡಕ್ ಬರ್ತಿದ್ರಲ್ಲ, ನಾವು ಅವ್ರ
ಇದು ನಾವು ಇದನ್ನ ರಾಜಕಾರಣ ಬಿಟ್ಟು
ನೋಡ್ರಿ, ನಾನು ಹೆಸರು ತಗೊಳತ್ತೀನಿ. ಹುಬ್ಬಳ್ಳಿ ಈರಣ್ಣವ್ರೊಬ್ರು ಹಿರಿಯ ಪಕ್ಷದ ಹಿರಿಯ ಮುಖಂಡರು ಮುಖಂಡರಾಗ್ತಾರ.
ಹ್ಮ್
ಬಾಯಿ ಮೇಲೆ ನಾಲಿಗೆ ಮೇಲೆ ಲಗಾಮ್ ಇರ್ಬೇಕು ಮನುಷ್ಯಾಗ. ಹೇಳ್ತಾ ಇದೀವಿ ನಾವು. ಏನಂತ ನಾನು ಬಂದಿದ್ದ ಇಲ್ಲಿ ಬಂದು ಕುಕ್ನೂರಾಗ, ಆಮೇಲೆ ನಮ್ಮ ಕುಕ್ನೂರ ಬಿಜೆಪಿಯಾಗ ಯಾರು ಗಂಡ್ಮಕ್ಳಿಲ್ಲ? ಆ ಗಂಡ್ಮಕ್ಳು ಯಾರು ಇಲ್ಲ? ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಮಾತಾಡ್ಸ್ತಿರಲ್ಲ, ಮತ್ತೆ ಚಪ್ಪಲಿ ಹೊಡೆಯಕ್ ಒಂದ್ ಐವತ್ತು ಮಂದಿ ಇಟ್ಕೊಂಡ್ರಿ ನೀವು. ಮಾನ ಮರ್ಯಾದಿಲ್ಲ. ಒಬ್ರು ಶಾಸಕರ ಬಗ್ಗೆ ಏನ್ ಮಾತಾಡ್ತಾನವ ಅಂತೇಳಿ. ಕಾಂಗ್ರೆಸ್ ಚಂಡಾಳ ಅಂದ್ರೆ ಅವ್ರ ಅಪ್ಪನ ಆಸ್ತಿ ತಿಂದಿದ್ವಿ ನಾವು? ಆ ಕಾಂಗ್ರೆಸ್ ಚಂಡಾಳ ಅಂತ ನಾವ ಏನ್ ನಾವೇನು ಯಾರು ಇದಿಲ್ಲ, ನಮ್ಮ ತಂದೆ ತಾಯಿ ಎಲ್ಲಾರು. ಅವ್ನ್ ಅದಾರ ಏನೋ ಗೊತ್ತಿಲ್ಲ.
ಆಮೇಲೆ ನಾವೆಲ್ಲ ಶಾಸಕರ ಚೇಲಾಗಳು,
ಆಮೇಲೆ ಏನ್ ಪದ ಯೂಸ್ ಮಾಡೋದು?
ಅವರೆಲ್ಲ ಶಾಸಕರ ಚೇಲಾಗಳು.
ಆ ಆ ಏನ್ ಮಾತಾಡೋದು?
ಅವ್ರು ಏನಾಗತ್ತೆ ಮಾಡ್ತಾರೆ.
ಮುಗುಳ ನೀರ್ ಬಿಡ್ತಾನಂತ.
ನಿಜ.
ಏನ್ ಮಾತಾಡೋದು?
ಅಂತ ಶಬ್ದಗಳನ್ನ ಮಾತಾಡ್ಬಾರ್ದು ಯಾವತ್ತು.
ಏನ್ ನೀವು ಎಲ್ಲಾರು ನೀವೆಲ್ಲ ಖಂಡನೆ ಮಾಡಬೇಕು.
ಸರ್, ಇದು ಪ್ರಜಾಪ್ರಭುತ್ವ ಸರಿ ಅಲ್ಲ.
ಅಲ್ಲಿ ನಾವು ಮಾಡ್ತೀವಿ ಸರ್, ನಾವು ಮಾಡ್ತೀವಿ.
ಈ ರೀತಿ ವರ್ತನೆ, ಈ ರೀತಿ ಮಾತಾಡೋದು
ಈ ಒಟ್ಟ ಹೇಳ್ತೀವಿ ನೋಡ್ರಿ, ಲಾಸ್ಟ್ ಹೇಳಕತ್ತೀವಿ ನಾವು ಎಲ್ಲರ ಪರವಾಗಿ.
ನಾವು ಬೇರೆ ನಾವು ನಾವು ಸ್ಟ್ರೈಕ್ ಮಾಡಿ ನಮಗೂ ಬೇರೆ ಜಗ್ತದ ಶಬ್ದಗಳು
ನಾವು ಈ ಸರಿ ಅವ್ರ ಮಾತುಗಳನ್ನ ಇವ್ರ ಅವ್ರ ಆಮೇಲೆ ಅಲ್ಲಿ ಹಿರಿಯ ಮುಖಂಡ ಜಿಲ್ಲಾ ಅಧ್ಯಕ್ಷ ನವೀನ್ ಅದಾರ, ಆಮೇಲೆ ಮಾಜಿ ಸಚಿವರು ಕುಂತಾರ. ತಪ್ಪಂತ ಹೇಳೋರು ಒಬ್ರಿಲ್ಲ.
ಹೇಳೋರ್ ಬೇಕು, ಹೇಳಬೇಕು.
ಮೂವತ್ ನಲ್ವತ್ ಮಂದಿ ಕ್ಲಾಸ್ ಅಂತಂದ್ರ ಇವ್ರ ಮತಿ ಭ್ರಮಣೆ ಆಗಿದೆ ಎಲ್ಲವನಿಗೂ.
ಅವ್ರಿಗೆ ಶೋಭೆ ಅಲ್ಲ, ಅವ್ರಿಗೆ ಶೋಭೆ ಅಲ್ಲ.
ಅಲ್ಲಿ ಕೈಯಾಗ ನಮಗ್ ಓಡಿಸಿ.
ಭಯ ಅಂದ್ರೆ ಹೊಲಸು ಹೊಲಸು ಅದಕ್ಕಿಂತ ಹತ್ತು ಪಟ್ಟು ಬೆಳೀತಿದ್ಯಾ?
ನಾವು ಬಿಜೆಪಿ ಚಂಡಾಲ ಅಂತೀವಿ ನಾವು.
ಅವ ಏನಾರ ಸುಧಾರಿಸಲಿಲ್ಲ ಅವನ ಮುಗಳ ಎಲ್ಲಾರು ಕೂಡ ನೀರ್ ಬಿಡ್ತೀವಿ ನೋಡ್ರಿ. ಹೇಳ್ಯಾನಲ್ಲ ಅವ, ಅವನ ಮುಗಳ ನೀರ್ ಬಿಡ್ತೀವಿ ತಾಕತ್ತೈತೆ ನಮಗೂ.
ಆಗಲ್ಲ ಅಂದ್ರೆ ನಾವು ನಾಳೆ ಸ್ಟ್ರೈಕ್ ಮಾಡಕ ಆಗತ್ತಿಲ್ಲ. ನಾಳೆ ನಾಳೆ ಕುಂತಂಗ್ ಮಾಡ್ಬೋದು ನಾವು. ಅವ್ರು ಬರೀ ಯಾರೋ ಜನ ಕಳ್ಸ್ಯಾರ ಸರ್. ನಾವು ಮಿಕ್ಕಿದ ಒಂದೇ ನಿಮಿಷನಾಗ ಒಂದೊಂದು ತಾಸ್ನಾಗ ನಾವು ಸಹ ಕಳಿಸ್ತೀವಿ.
ಯಾವಾಗ್ಲೂ ಒಂದ್ ಸ್ವಲ್ಪ ನಾಲಿಗೆ ಮೇಲೆ ಹಿಡಿತಿರ್ಬೇಕು ಮಾತಾಡೋದು.
ಆ ಕೆಪಾಸಿಟಿ ನಮಗೂ ಐತಿ, ಆದ್ರೆ ನಾವು ಅದನ್ನ ಮಾಡಕ್ ಹೋಗಲ್ಲ.
ಅಲ್ಲ, ದೌರ್ಜನ್ಯ ಬಹಳ ಆತು, ಪೂರಾ ದೌರ್ಜನ್ಯ.
ದಯವಿಟ್ಟು ನಾನು ಪತ್ರಿಕಾ ಮಿತ್ರರಲ್ಲಿ ಕೇಳ್ತಾ ಇದ್ದೀನಿ ಒಂದೇ, ಪತ್ರಿಕಾ ಮಿತ್ರ.
ಬಿಜೆಪಿಯವರಿಗೆ ನಾನು ಹ್ಞೂ ಹಿಂದಕ್ಕೆ ಮಾಲಿಂಗಪ್ಪ, ಈರಣ್ಣ, ನಾವು ಎಲ್ಲರೂ ಕಲ್ತ್ಬಿಟ್ಟು ಒಂದು ಪೀರಿಯಡ್ ಅವರು, ಒಂದು ಪೀರಿಯಡ್ ನಾವು ಅಂತೇಳಿ ಒಂದು ಕಮಿಟ್ಮೆಂಟ್ ಆಗಿತ್ತು. ಆ ಪ್ರಕಾರ ಮಾಲಿಂಗಪ್ಪ ಎರಡು ಪೀರಿಯಡ್ ಆದ, ಕಾಶಿಮುಲ್ಲಿ ಅವರು ಒಂದು ಪೀರಿಯಡ್ ಆದರು, ಮೊನ್ನೆ ಜೋಳೂರವರು ಒಂದು ಪೀರಿಯಡ್ ಆಗಿದ್ರು. ಆತ ಹೋದ ಸಾರಿ ನಿಮ್ದೈತಪ್ಪ ಸರ್ಕಾರ, ನೀವು ಮಾಡ್ಕಿರಂತ ಹೇಳಿದ್ರು. ಈ ಸಾರಿ ಏನು ಬಂತಂದರೆ, ಇಲ್ಲ ಮತ್ತೆ ಹಿಂಗೆ ನಮಗೆ ಬಿಟ್ಕೊಡ್ರಿ ಅಂತ ಕೇಳಿದ್ರು. ಪ್ರತಿ ಸಾರಿ ಏನಾಗಿತ್ತು, ನಾಲ್ಕು ಗೋಡೆ ಮಧ್ಯೆ ನಿಂತು ಕುತ್ಕೊಂಡು ಈ ಅಧ್ಯಕ್ಷ ನಾವು ಉಪಾಧ್ಯಕ್ಷ ಇಟ್ಟು ಮಾಡಿ ಕೇಳಿಬಿಡ್ತಿದ್ರು. ನಾವೇಂದ್ವಿ, ಆಯ್ತಪ್ಪ ಯಾರು ಬಿಡಂತಾರೆ, ಈ ಸಲ ನಮ್ದು ಈ ಸರ್ಕಾರ ಬಿಟ್ಟು ಕೊಡ್ರಿ ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಒಪ್ಪಲಿಲ್ಲ. ಎಲ್ಲ ನಾವು ನಿಮ್ಗೆ ಐದು ಕೊಡ್ತೀವಿ, ನಾವು ಏಳು ತಗೊಂತೀವಿ ಅಂತಂದ್ರೆ, ನಾವು ಏಳು ಐದು ಬೇಡ, ಫಿಫ್ಟಿ ಫಿಫ್ಟಿ ಮಾಡೋಣ, ಅಧ್ಯಕ್ಷ ನಮ್ಗೆ ಕೊಡ್ರಿ ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಒಪ್ಪಲಿಲ್ಲ. ಆಯ್ತು ಬಿಡಿ, ಯಾರು ಬೇಡ ಅಂತಾರೆ, ಎಲೆಕ್ಷನ್ ಮಾಡೋಣ ಅಂತ ಹೇಳಿದ್ವಿ. ಎಲೆಕ್ಷನ್ ಮಾಡೋಣ ಅಂತ ಹೇಳಿ ನಾವು ಚುನಾ ಇದಕ್ಕೆ ಸಹಕಾರಿ ಸಂಘಕ್ಕೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ವಿ. ಹದಿನೇಳು ನೂರು ಓಟು ಟೋಟಲ್. ಹದಿನೇಳು ನೂರಾಗ ಮುನ್ನೂರ ಮೂವತ್ತೆಂಟು ಹುಷಾರ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಮಗು ನಾನು ಬಾರಿ ಎಪ್ಪತ್ತೊಂಬತ್ತು ಒಂದು ಮುನ್ನೂರ ಮೂವತ್ತು ಅಂದ್ರೆ ನಾ ಅಂದಾಜು ನಾಲ್ಕು.
ಹಾಂ, ಟೋಟಲ್ ಹದಿನೇಳು ನೂರ ಮೂವತ್ತ್ಮೂರು, ಹದಿನೇಳು ನೂರ ಮೂವತ್ತ್ಮೂರಾಗ ಸಾಲಗಾರ ಅ- ಅರೈತರು ಮುನ್ನೂರ ಮೂವತ್ತೆಂಟು. ಅದ್ರಾಗ ಆರುನೂರ ಎಪ್ಪತ್ತ್ಮೂರು ಮಂದಿನ ತೆಗ್ದಾರ. ಹೊಳ್ಳಿ ಸಾಲಗಾರ ಇದ್ರ ಸಾಲಗಾರ ಅಲ್ಲದ ಕ್ಷೇತ್ರದಾಗ ಟೋಟಲ್ ಆರುನೂರ.
ನಾವೇ ಕ್ವಾರಿ ಕರ್ಸ್ಕೊಂಡಿವ, ಏನ್ ಮಾಡಿ ಇವತ್ತು?
ನೀವು ಪಾರ್ಗಟ್ಟಿ ಅದು ಪಾರ್ಗಟ್ಟಿ ಒಬ್ಬ ಅದಾನ ಅವ್ನ ಬೈಬಾರ್ದು.
ಕಂಬಳಿ ಕಲ್ಕಪ್ಪರ ಹೆಸರು ಹೇಳಿದ್ರು, ಏನ್ ಮಾಡಿ ನಾವು? ಕಂಬಳಿ ಕಲ್ಕಪ್ಪರ ಮನೆಯಾಗ ಅವ್ರ ಹೆಣ್ಮಕ್ಳನ್ನ ಅಧ್ಯಕ್ಷ ಮಾಡೈತಿ, ಅದು ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷ ಮಾಡೈತಿ. ಅದನ್ನು ಇವ್ರು ಏನ್ ಮಾಡಕ್ ಗೊತ್ತೈತೇನ್ರಿ? ನಮ್ಮ ಸಾಹೇಬ್ರ ಆನ್ ಇದ್ದಂಗ ಇವ ನಾಲ್ಕು ನಾಯಿ ಸಾಕಿರ್ತಾರ ಇವ್ರು ಯಾವಾಗ್ಲೂ ನಾಲ್ಕು ನಾಯಿ. ಆಮೇಲೆ ಮಾನ ಮರ್ಯಾದೆ ಇರ್ಲಾರ್ದಂತ. ದಯವಿಟ್ಟು ಮಾಜಿ ಸಚಿವರು ನಿಮ್ ಜೊತೆ ಗೌರವ ಅನ್ನತಕ್ಕಂಥ ಕಟ್ಕೊಂಡು ಬಾಳೆ ಮಾಡಿ, ನಾಲ್ಕು ನಾಯಿ ಕಡಿಗೆ ಮಾಡ್ರಿ. ಏನು ಬರಕ್ ಬಿಡಲ್ಲ ರಾಯರೆಡ್ಡಿಯಲ್ಲಿ. ಅದು ಆನಿ ನಾಯಿ ಒದರ್ತಿರ್ತೈತಿ, ಆನೆ ಹೆಂಗ ಹೋಗ್ತಿರ್ತೈತಿ. ಅಭಿವೃದ್ಧಿ ಕೆಲಸ.